Sinus ಹೆಡೇಕ್ಸ್ಗೆ best acupressure point ಯಾವುದು ಗೊತ್ತಾ? ನಮ್ಮ ತಮ್ ಫಿಂಗರ್. ನಮ್ಮ ಲೆಫ್ಟ್ ಹ್ಯಾಂಡ್ ತಮ್ ಫಿಂಗರ್ನ ರೈಟ್ ಹ್ಯಾಂಡ್ ತಮ್ ಫಿಂಗರಿಂದ ಜೋರಾಗಿ ಪ್ರೆಸ್ ಮಾಡೋದು, ರಿಲೀಸ್ ಮಾಡೋದು, ಪ್ರೆಸ್ ಮಾಡೋದು, ರಿಲೀಸ್ ಮಾಡೋದು. ಈ ಥರ 5 to 10 minutes regular ಆಗಿ ಮಾಡೋದ್ರಿಂದ ಸೈನಸ್ ಗ್ಲ್ಯಾಂಡ್ಸ್ ಆಕ್ಟಿವೇಟ್ ಆಗುತ್ತೆ. ಅದರಲ್ಲಿ ಏನು ಫ್ಲೂಯಿಡ್ ಅಕ್ಯುಮುಲೇಟ್ ಆಗುವಂಥ ಚಾನ್ಸಸ್ ಇರುತ್ತೆ ಅದನ್ನ ಕಮ್ಮಿ ಮಾಡ್ತಾ ಬರುತ್ತೆ. ಹೀಗಾಗಿ ನಮ್ಮ ಹೆಡೇಕ್ ಫ್ರೀಕ್ವೆನ್ಸಿ ಕೂಡ ಕಮ್ಮಿ ಆಗ್ತಾ ಬರುತ್ತೆ. ಇದರ ಜೊತೆಲಿ ಯಾವಾಗೆಲ್ಲ ನಿಮಗೆ ಹೆಡೇಕ್ ಬರಬಹುದು, ತಲೆನೋವಿನೇನು ಸ್ಟಾರ್ಟ್ ಆಗುತ್ತೆ ಅಂತ ಅನ್ಸುತ್ತೆ, ಆವಾಗ ನೋಡಿ ನಮ್ಮ ಇಂಡೆಕ್ಸ್ ಫಿಂಗರು ಮತ್ತೆ ನಮ್ಮ ತಮ್ ಫಿಂಗರು ಮಧ್ಯದಲ್ಲಿ ಈ ಒಂದು ಪಾಯಿಂಟ್ನ ಚೆನ್ನಾಗಿ ಪ್ರೆಷರ್ ಕೊಡಬೇಕು. ಸ್ವಲ್ಪ ಜೋರಾಗಿ ಅದನ್ನು ನಾವು ಪ್ರೆಸ್ ಮಾಡೋದ್ರಿಂದ ನಮ್ಮ right hand thumb finger use ಮಾಡಿ ಪ್ರೆಸ್ ಮಾಡ್ಕೋಬೇಕು. ಈ ಥರ ಮಾಡೋದ್ರಿಂದ ಆಗ ತಾನೇ ಸ್ಟಾರ್ಟ್ ಆಗ್ತಾ ಇರೋವಂಥ ತಲೆನೋವು ನಿಮಗೆ ಇಮಿಡಿಯೇಟ್ ಆಗಿ ಕಮ್ಮಿ ಆಗುತ್ತೆ.